ಹೋಗಿ ನಾವು ರೆಪ್ರೆಸೆಂಟೇಷನ್ ಮಾಡಿದ್ವಿ. ಇದೆಲ್ಲ ಶಾಸಕ ಮಿತ್ರರೇ, ಇದೆಲ್ಲ ಶಾಸಕರಿಗೆ ಕರ್ಕೊಂಡು ಹೋದಾಗ ಏನಂದ್ರು ಬೊಮ್ಮಾಯಿ ಸಾಹೇಬ್ರು, ಇಲ್ಲ ಇಲ್ಲ, ನಾನು ಒಂದು ವಾರದಲ್ಲಿ ಇದನ್ನು ವಿಡ್ರಾ ಮಾಡ್ತೀನಿ ಅಂತಂದ್ರು. ಅದು ಡಿಸೆಂಬರ್ ತಿಂಗಳಲ್ಲಿ ನಡೀತಾ ಇತ್ತು. ಆದ್ರೆ ಮಾರ್ಚ್ ವರೆಗೂ, ಯಾವರೆಗೆ ಸೇರಿಕಾರ್ ಡೆತ್ ಆಗಂಗಿಲ್ಲ, ಅಲ್ಲಿವರೆಗೆ ಏನಾಯ್ತಂದ್ರೆ ಯಾರು ಅದಕ್ಕೆ ಆ ಫೈಲಿಗೆ ಕ್ಯಾರೆ ಇರಲಿಲ್ಲ. ಆಮೇಲೆ ಡೆತ್ ಆಗಿದ ಮೇಲೆ ನಾವು ಸಾಹೇಬರಿಗೆ ಒಂದು leader of the opposition Siddaramaiah ಸಾಹೇಬರಿಗೆ ಒಂದು ನೋಟನ್ನು ಕಳಿಸಿದ್ವಿ, ಡಾಕ್ಯುಮೆಂಟ್ ಎವಿಡೆನ್ಸ್ ಅನ್ನು ಕಳಿಸಿದ್ವಿ. ಫ್ಲೋರ್ ಆಫ್ the house ಮೇಲೆ ಮಾತಾಡ್ತಾರೆ ಸಿದ್ದರಾಮಯ್ಯ ಸಾಹೇಬರು. ಏನಂತ ಮಾತಾಡ್ತಾರೆ ಅಂದ್ರೆ, ನೋಡಪ್ಪ ಬೊಮ್ಮಾಯಿ, 51 ಜಾತಿಗಳಲ್ಲಿ 12 ಜಾತಿಗೆ ಒಂದು ವೇಳೆ ಮ್ಯಾಂಡೇಟರಿ ಆಗಿತ್ತು CRCL enquiry ಅಂದ್ರೆ, ಮ್ಯಾಂಡೇಟರಿ ಎನ್ಕ್ವೈರಿ.